ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅಯಾನ್ ರಾಮ್ ಪುರುಷ, 10 ಮಾರ್ಚ್ 2023, 1:50 ಮಧ್ಯಾಹ್ನ, ಹಾಸನದಲ್ಲಿ ಜನನ, ಚಿತ್ರಾ ನಕ್ಷತ್ರ, ಕನ್ಯಾ ರಾಶಿ, ಮಿಥುನ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ? ವೃದ್ಧಿ ಯೋಗದಲ್ಲಿ ಹುಟ್ಟಿದ್ದಾನೆ, ಒಳ್ಳೆಯ ಯೋಗನೇ, ನೋ ಪ್ರಾಬ್ಲಮ್. ಹಾಗಾದರೆ ಜಾತಕ ಏನು ಹೇಳುತ್ತೆ? ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಲಾಭ ಕೊಡುತ್ತೆ. ಆದರೆ ಉಚ್ಚ ನೀಚ ಗ್ರಹಗಳಿಗೆ ಹಾಗೂ ರಾಹು ಕೇತುಗೆ ಇದು ಅಪ್ಲೈ ಆಗುವುದಿಲ್ಲ. ಬನ್ನಿ, ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಬಂದು ಗುರು, ನಾಲ್ಕನೇದು ಬಂದು ಶನಿ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಕುಜ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ನೋಡಿ, ಗ್ರಹಗಳ ಸ್ಥಿತಿ ಅಸ್ತಂಗತ ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಜವಾಗ್ಲೂ ಗ್ರೇಟ್ ಇವನು ಹುಡುಗ. ಮಗು ಬಹಳ ಎತ್ತರಕ್ಕೆ ಬೆಳೆಯೋದಲ್ದೇ ಅತಿ ಶ್ರೀಮಂತನಾಗ್ತಾನೆ, ಬುದ್ಧಿವಂತನಾಗ್ತಾನೆ, ವಿದ್ಯಾವಂತನಾಗ್ತಾನೆ. ಅದರಲ್ಲಿ ಯಾವುದೇ ಸಂಶಯ ಬೇಡ. ನಾನು ಹೇಳಿದ್ದೆಲ್ಲ ನೀವು ಮಾಡ್ಕೋಬೇಕು. ಪ್ರಿಯಾ ಅವರೇ, ಆರೋಗ್ಯದ ಸಮಸ್ಯೆ ಸಿಕ್ಕಾಪಟ್ಟೆ ಕಾಡಿಬಿಡ್ತೀರಿಪ್ಪ ನನಗೆ. ನೋಡಿ, ನಾಲ್ಕನೇ ಮನೆಯಲ್ಲಿ ಚಂದ್ರ ವಿರೋಧಿ, ತಾಯಿಗೆ ಸುಖ ಇಲ್ಲ, ತಾಯಿಗೆ ನೆಮ್ಮದಿ ಇಲ್ಲ. ಅದೇ ನಾಲ್ಕನೇ ಭಾವದ ಸ್ವಾಮಿ ಅಸ್ತಂಗತ. ಒಬ್ಬರು ನೋಡಿ, ತಂದೆ ಮಕ್ಕಳು, ತಾಯಿ ಮಕ್ಕಳು, ಇವರ ಜಾತಕ ಒಬ್ಬರು ಒಬ್ಬರಿಗೆ ಹೊಂದಾಣಿಕೆ ಇರುತ್ತೆ. ಈ ಮಗುವಿನ ಜಾತಕದಲ್ಲಿ ಚಂದ್ರ ನಾಲ್ಕನೇ ಮನೆಯಲ್ಲಿ ಬಂದು ಕೂತಿದ್ರಿಂದ ಅದೇ ಮನೆಯ ಸ್ವಾಮಿ ಬುಧ ಅಸ್ತಂಗತ, ಅಂದ್ರೆ ಸತ್ತಂಗತ ಅಂದ್ರೆ ಡೆಡ್ ಆಗಿದ್ರಿಂದ ಯಾವುದೇ ರೀತಿ ಮಲಗಿಬಿಟ್ಟಿದ್ದಾನೆ ಅವನು. ಹಾಗಾಗಿ ಇಲ್ಲಿ ನಾಲ್ಕನೇ ಭಾವದ ಫಲ ಅಂದ್ರೆ ತಾಯಿಗೆ ವಿಪರೀತ ಹಿಂಸೆ ಆಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಹೌದು, ತಾಯಿ ಬಗ್ಗೆ ಕಾಳಜಿ ಇರುವುದಿಲ್ಲ, ತಾಯಿ ಜೊತೆಗೆ ಅಷ್ಟು ಸಂಬಂಧ ಸರಿ ಇರುವುದಿಲ್ಲ, ತಾಯಿಯ ಮಾನಸಿಕ ಹಿಂಸೆ ಹೆಚ್ಚಿಗೆ ಆಗುತ್ತೆ, ತಾಯಿಯಲ್ಲಿ ವಿರೋಧ ಭಾವ ವ್ಯಕ್ತವಾಗುತ್ತೆ, ಯಾವುದೇ ವ್ಯವಹಾರ ನಡೆಯೋದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನವೂ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿಯನ್ನು ಗ್ರೀನ್ ಇಟ್ಕೋಬಹುದು, ಹೈಯರ್ ಎಜುಕೇಶನ್ ಸಿಗದೆ ಹೋಗ್ಬೋದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು, ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ಮೂವ್ ಆಗದೆ ಹೋಗ್ಬೋದು, ಮನೆಯ ಸ್ಥಿತಿ ಅಷ್ಟು ಹೇಳ್ಕೊಳ್ಳುವಷ್ಟು ಬೆಳೆಯೋದಿಲ್ಲ, ಸ್ಟೈಲ್ ಆಫ್ ಲಿವಿಂಗ್ ಕಡಿಮೆ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ತಗೊಳ್ಳೋದಿಲ್ಲ. ಮೂವಬಲ್ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಗಿರ್ವಿ ಇಡಬಹುದು, ಮನೆ, ಶಾಪು, ತೋಟ ಖರೀದಿ ಮಾಡೋದ್ರಿಂದಲೇ, ಖರೀದಿ ಮಾಡಿದರೂ ಸಹ ಅವು ಕೊನೆಯವರೆಗೂ ಸಾಲದಲ್ಲಿ ಹೋಗುವಂಥ ಎಲ್ಲ ಲಕ್ಷಣ ಕಾಣ್ತಾ ಇದ್ದಾವೆ. ದಯವಿಟ್ಟು ಚಂದ್ರ ಶಾಂತಿ ಮಾಡೋಕ್ಕಿಂತ ಮುಂಚೆ ತಾವು ಪಚ್ಚೆಯನ್ನು ಧರಿಸೋದ್ರಿಂದ ಚಂದ್ರ ತಟಸ್ಥನಾಗ್ತಾನೆ. ಯಾಕಂದ್ರೆ ಉಚ್ಚ ಶುಕ್ರ ಚಂದ್ರನ ಮೇಲೆ ದೃಷ್ಟಿ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ, ಪಚ್ಚೆ ಧರಿಸಿದ್ರೆ 100ಕ್ಕೆ 100 ನಿಮ್ಮ ಪ್ರಾಬ್ಲಮ್ 100ಕ್ಕೆ 100 ಸಾಲ್ವ್ ಹೋಗುತ್ತೆ. ಈ ಮಗುವಿಗೆ ಪಚ್ಚೆಯನ್ನು ಧರಿಸಿದ್ದೇ ಕರೆ ಆದ್ರೆ ತಾಯಿಯ ಜೀವನದಲ್ಲಿ ಖುಷಿ, ನೆಮ್ಮದಿ, ಯಶಸ್ಸು, ಆರೋಗ್ಯ, ಸುಖ ಇವೆಲ್ಲವೂ ಮರಳುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಅಸ್ತಂಗತ ಬುಧ ಆಗಿದ್ದಾನೆ. ಬುಧ ಅಸ್ತಂಗತ ಆಗಿದ್ರಿಂದ ಈ ಚಂದ್ರನ ಸ್ಟ್ರಾಂಗ್ ಆದ. ನೀವು ಬುಧನ ಆಕ್ಟಿವೇಟ್ ಮಾಡ್ಕೊಂಡಿದ್ದ ಕರೆ ಆದ್ರೆ ಶುಕ್ರನ ದೃಷ್ಟಿಗೆ ಚಂದ್ರ ಯಾವುದೇ ರೀತಿ ವರ್ಕ್ ಮಾಡಲ್ಲ.
ನೋಡಿ, ಕೇತು 12 ಐದನೇ ಮನೆಯಲ್ಲಿದ್ದಾನೆ. ಈ ಮನೆಯ ಸ್ವಾಮಿ ನೋಡ್ಬೇಕು ನಾನು, ಯಾರು? ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ ನೋಡಿ. ಹಾಗಾಗಿ ಕೇತು ಶುಕ್ರನ ಹಾಗೆ ಆಕ್ಟ್ ಮಾಡ್ತಾನೆ. ಮಗು ಬಹಳ ಧಾರ್ಮಿಕವಾಗಿ ಬೆಳೆಯುತ್ತೆ, ಧರ್ಮವನ್ನೇ ನಂಬ್ತಾನೆ, ನೀತಿ ರೀತಿಯಿಂದ ಬದುಕ್ತಾನೆ, ಸ್ವತಂತ್ರ ಬದುಕ್ತಾನೆ, ನೆಮ್ಮದಿಯ ಬದುಕನ್ನ ಬದುಕ್ತಾನೆ, ನಿಯತ್ತಿನ ಬದುಕನ್ನ ಬದುಕ್ತಾನೆ, ದೇವರಲ್ಲಿ ಅಪಾರ ನಂಬಿಕೆ ಇರುತ್ತೆ, ದಾನ ಧರ್ಮದಲ್ಲಿ ನಂಬಿಕೆ ಇಡ್ತಾನೆ, ಸಂತರನ್ನ ಸಂತೈಸ್ತಾನೆ, ಹಿರಿಯರನ್ನ ಗೌರವಿಸ್ತಾನೆ, ಚಿಕ್ಕವರನ್ನ ಪ್ರೀತಿಸ್ತಾನೆ. ಕಾರಣ, ಕೇತು ಐದನೇ ಮನೆಯಲ್ಲಿದ್ದಾನೆ. ಆ ಮನೆಯ ಸ್ವಾಮಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಈ ಮಗುವಿಗೆ ಬಹಳ ಬುದ್ಧಿವಂತಿಕೆ ಬರುತ್ತೆ. ಒಳ್ಳೆ ಎಜುಕೇಶನ್ ಪಡಿತಾನೆ, ಒಳ್ಳೆ ದಾಂಪತ್ಯವನ್ನು ಪಡಿತಾನೆ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತಾನೆ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆಯುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ, ಒಳ್ಳೆ ಎಲ್ಲರ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜ, ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೊಳ್ಳೋದಲ್ದೇನೆ ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗುವುದಲ್ದೇನೆ ಏನೇ ಕಷ್ಟ ಬರಲಿ ಎದುರಿಸುವಷ್ಟು ಶಕ್ತಿಯುತನಾಗಿರ್ತಾನೆ. ಕಷ್ಟವನ್ನು ಹೊಡೆದೋಡಿಸ್ತಾನೆ, ಸುಖ ಶಾಂತಿಯಿಂದ ನಡೀತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತಾನೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೊತಾನೆ. ಇದು ಐದನೇ ಭಾವದ ಫಲ. ಒಳ್ಳೇದ್ರಿ, this is extraordinary. ಬಹಳ ಬುದ್ಧಿವಂತನಾಗ್ತಾನೆ, ವಿಪರೀತ ಜ್ಞಾನ ನಿಮ್ಮ ಮಗನಿಗೆ. ಹೈಲಿ ಇಂಟೆಲೆಕ್ಚುಯಲ್ ಆಗ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು ನೋಡಿ, ಸೂರ್ಯ ಮೂರನೇ ಭಾವದ ಫಲ, ಮೂರನೇ ಭಾವದ ಸ್ವಾಮಿ. ನೋಡಿ ಇಲ್ಲಿ ಬುಧ 4 ಮತ್ತು 1ನೇ ಭಾವದ ಸ್ವಾಮಿ, ಶನಿ 8ನೇ ಭಾವದ 9ನೇ ಭಾವದ ಸ್ವಾಮಿ, 8ನೇ ಭಾವದ ಸ್ವಾಮಿನ ಹೌದು. ಬಟ್ ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕಿದ್ರೆ ಮಾತ್ರ ದೊಡ್ಡ ದೊಡ್ಡ ರಾಜಯೋಗಗಳನ್ನು ನೀವು ನೋಡಬಹುದು. ಹೌದು ನೋಡಿ, ಅಣ್ಣ ತಮ್ಮ ಅಕ್ಕ ತಂಗಿ ಕಸನ್ ಜೊತೆಗೆ ಸಂಬಂಧವನ್ನು ಸರಿಯಾಗಿ ಇಟ್ಕೋತಾನೆ, ಮ್ಯಾನೇಜ್ ಮಾಡ್ತಾನೆ, ಮೇಂಟೈನ್ ಮಾಡ್ತಾನೆ, ಬಹಳ ಧೈರ್ಯಶಾಲಿಯಾಗಿರ್ತಾನೆ, ಆಟಗಳಲ್ಲಿ ರುಚಿ ತೋರಿಸ್ತಾನೆ, ಬಾಡಿಯಲ್ಲಿ ಬಹಳ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾನೆ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೂ ಮೂವ್ ಆಗೋದಲ್ದೇನೆ ಏನೇ ಕಷ್ಟ ಬರಲಿ ಎದುರಿಸ್ತಾನೆ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತಾನೆ. ಯಾವುದೇ ಕಾಂಪಿಟೇಟಿವ್ ಅಂತ ಇರಲಿ, ಎಕ್ಸಾಮ್ಸ್ ಆಗಲಿ, ಆಟ ಆಗಲಿ, ಅದರಲ್ಲಿ ಗೆಲುವು ಸಾಧಿಸ್ತಾನೆ. ಮಾತಿನಲ್ಲಿ ಯಾರ ಜೊತೆಗೂ ಸೋಲೋದಿಲ್ಲ, ಬಹಳ ಪ್ರಯತ್ನಶೀಲರಾಗಿರ್ತಾನೆ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತಾನೆ, ತಿರುಗಾಟದಲ್ಲಿ ಲಾಭವನ್ನು ಪಡಿತಾನೆ.
ನಾನು ಆವಾಗಲೇ ನಾಲ್ಕನೇ ಭಾವದ ಫಲ ಹೇಳಿ ನಿಮಗೆ. ಪಚ್ಚೆ ಹಾಕಿದರೆ ಮಾತ್ರ ನಾಲ್ಕನೇ ಭಾವದ ಫಲ, ಇಲ್ಲ ಅಂದ್ರೆ ಇಲ್ಲ. ಪಚ್ಚೆ ಹಾಕಿದರೆ ತಾಯಿ ಮೇಲೆ ವಿಪರೀತ ವ್ಯಾಮೋಹ ಪ್ರೀತಿ ಇರುತ್ತೆ, ತಾಯಿ ಸುಖಮಯ ಜೀವನವನ್ನು ಸಾಗಿಸ್ತಾಳೆ, ಒಳ್ಳೆ ವ್ಯವಹಾರಸ್ಥನಾಗ್ತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾನೆ, ಹೈಯರ್ ಎಜುಕೇಶನ್ ಆಗುತ್ತೆ, ಹಾರ್ಟ್ ರಿಲೇಟೆಡ್ ತೊಂದರೆ ಯಾವುದೂ ಬರುವುದಿಲ್ಲ, ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗೋದಲ್ದೇ ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತಾನೆ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟನೂ ಖರೀದಿ ಮಾಡ್ತಾನೆ. ಪಚ್ಚೆ ಹಾಕಿದರೆ ಮಾತ್ರ, ಇಲ್ಲ ಅಂದ್ರೆ he will damage. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊತಾನೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತಾನೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ, ಮೆಂಟಲಿ ಕೆಪಬಲ್ ಆಗಿರ್ತಾನೆ, ಫಿಸಿಕಲಿ ಸ್ಟ್ರಾಂಗ್ ಆಗಿರ್ತಾನೆ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊತಾನೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾನೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತಾನೆ. This is called first. ಗುರುವಿನ ಆಶೀರ್ವಾದ ಸದಾ ಇವನ ಜೊತೆ ಇರುತ್ತೆ, ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನ ಸಾಗಿಸ್ತಾನೆ, ಗೆಲುವು ಸದಾ ಇವಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ದೇವರ ಆಶೀರ್ವಾದ ಸದಾ ಇರುತ್ತೆ, ಬಹಳ ಲಕ್ಕಿ ಆಗಿರ್ತಾನೆ, ಪುಣ್ಯದ ಕೆಲಸಗಳನ್ನು ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿ ಹಾಗೂ ಸಂಸ್ಕಾರವನ್ನು ತಗೊಂಡ್ಬರ್ತಾನೆ. ಇದು ಒಂಬತ್ತನೇ ಭಾವದ ಫಲ. ನೋಡಿ, ಪಚ್ಚೆ ಹಾಕಿದರೆ ಒಂದನೇ ಯೋಗ ಬುಧ ಆದಿತ್ಯ ರಾಜಯೋಗ, ದೊಡ್ಡ ರಾಜಯೋಗ ರೀ ಇದು. ಎರಡನೇದ್ದು ಸಂಘರ್ಷ ಯೋಗ, ಮೂರನೇದ್ದು ಧರ್ಮಕರ್ಮ ಯೋಗ, ಸಾರಿ ಬುದ್ಧಿ ಸಾಹಸ ಯೋಗ. ಒಂದನೇದು ಬುಧ ಆದಿತ್ಯ ರಾಜಯೋಗ, ಎರಡನೇದು ಸಂಘರ್ಷ ಯೋಗ, ಮೂರನೇದು ಬುದ್ಧಿ ಕರ್ಮ ಯೋಗ.
ಬುಧ ಆದಿತ್ಯ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ಬೊಮ್ಮಾಯಿಯವರು ಬುಧ ಆದಿತ್ಯ ರಾಜಯೋಗ, ಸಿಟಿ ರವಿಯವರು ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆಯವರು ಬುಧ ಆದಿತ್ಯ ರಾಜಯೋಗ, ಎನ್.ಟಿ. ರಾಮರಾವ್ ಅವರು ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಐಶ್ವರ್ಯ ರಾಯ್ ಬುಧ ಆದಿತ್ಯ ರಾಜಯೋಗ, ಸುಸ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧ ಆದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಆದಿತ್ಯ ಬಿರ್ಲಾ ಬುಧ ಆದಿತ್ಯ ರಾಜಯೋಗ, ಅನಿಲ್ ಅಂಬಾನಿ ಬುಧ ಆದಿತ್ಯ ರಾಜಯೋಗ. ಬಹಳ ದೊಡ್ಡ ರಾಜಯೋಗ ಬುಧ ಆದಿತ್ಯ ರಾಜಯೋಗ. ಬುಧ ಆದಿತ್ಯ ರಾಜಯೋಗದಲ್ಲಿ ನಿಮಗೆ ಸಿಗಬೇಕಾದ ಏನಪ್ಪ? ಸಂಪತ್ತು, ಐಶ್ವರ್ಯ, ಸ್ಥಾನ, ಮಾನ ಮತ್ತು ಖ್ಯಾತಿ. ಹೆಚ್ಚಾಗಿ ಬುಧ ಆದಿತ್ಯ ರಾಜಯೋಗದಲ್ಲಿ ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡೋರೇ ಸಿಗ್ತಾರೆ ನಮ್ಗೆ, ಇಲ್ಲ ಅತಿ ದೊಡ್ಡ ಬಿಸ್ನೆಸ್ ಮನ್ ಸಿಗ್ತಾರೆ, ಇಲ್ಲ ಅತಿ ಫೇಮಸ್ ಆಕ್ಟರ್ ಸಿಗ್ತಾರೆ. ಹಾಗಾಗಿ ದೊಡ್ಡ ರಾಜಯೋಗ ಬುಧ ಆದಿತ್ಯ ರಾಜಯೋಗ. ಸಂಘರ್ಷ ಯೋಗ, ಬಹಳ ದುಡಿಮೆ ಮಾಡ್ತಾನೆ, ಬಹಳ ಕಷ್ಟ ಪಡ್ತಾನೆ, ಖಾಲಿ ಆಲ್ತು ಪಾಲ್ತು ಕುಂತು ತಿನ್ನೋನಲ್ಲ ಅಂತ ಅರ್ಥ. ಏನೇ ಬರಲಿ ಎದುರಿಸ್ತಾನೆ. ಸ್ವಲ್ಪ ತಂದೆಯ ಜೊತೆಗೆ ಸಂಬಂಧ ಹಾಳಾಗ್ಬೋದು, ಮುಂದೆ ಹೆಂಗ್ ದೊಡ್ಡವನಾಗ್ತಾನೆ ಹಂಗೆ. ಬಟ್ ಮನುಷ್ಯನಲ್ಲಿ ವಿಪರೀತ ಶಕ್ತಿ ಹಾಗೂ ಮಿಂಚಿನ ಶರವೇಗದ ಪವರ್ ಇರುತ್ತೆ, ಬಹಳ ಆಕ್ಟಿವ್ ಆಗಿರ್ತಾನೆ. ಬುದ್ಧಿ ಕರ್ಮ, ಬುದ್ಧಿ ಮತ್ತು ಕರ್ಮಯೋಗ, ಬುದ್ಧಿ ಕರ್ಮಯೋಗ ಅತಿ ದೊಡ್ಡ ರಾಜಯೋಗ. ಏನೇ ಕೆಲಸ ಮಾಡಿದ್ರು ಬುದ್ಧಿಯನ್ನು ಯೂಸ್ ಮಾಡ್ತಾನೆ, ಬುದ್ಧಿಯಿಂದ ಕರ್ಮವನ್ನು ಮಾಡ್ತಾನೆ. ಬುದ್ಧಿ ಉಪಯೋಗಿಸು, ಅಷ್ಟೇ ಬುದ್ಧಿ ಇರುತ್ತೆ, ಅಷ್ಟೇ ಫಿಸಿಕಲ್ ಕೆಪಾಸಿಟಿ ಇರುತ್ತೆ ಅಂತ ಅರ್ಥ. He is physically strong, he is physically mentally strong ಅಂತ ಅರ್ಥ. ದೊಡ್ಡ ರಾಜಯೋಗ ರೀ, ಪಚ್ಚೆ ಹಾಕ್ಲೇಬೇಕು ನೀವು. ಬುಧ ಆದಿತ್ಯ ರಾಜಯೋಗ, ಸಂಘರ್ಷ ಯೋಗ ಹಾಗೂ ಬುದ್ಧಿಕರ್ಮ ರಾಜಯೋಗ ಯಾರ ಜಾತಕದಲ್ಲಿ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು.
ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಎತ್ತರ ಸ್ಥಾನಕ್ಕೆ ಹೋಗ್ತಾರೆ. ನಿಜವಾಗ್ಲೂ ನಾ ಹೇಳ್ತೀನಿ, ಪಚ್ಚೆ ಹಾಕಿದರೆ ಮಗುವಿನಲ್ಲಿ ಬಹಳ ಇಂಪ್ರೂವ್ಮೆಂಟ್ ಕಾಣೋದಲ್ದೇ ತಾಯಿ ಜೀವನದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಕಾಣುತ್ತೆ. ಹೌದು, ದಯವಿಟ್ಟು ಅದು ಮಗು ಚಿಕ್ಕದಾದರೂ ಚಿಂತೆ ಇಲ್ಲ, ಪಚ್ಚೆ ಹಾಕಿ. The beauty of the ಜಾತಕ ಆಗಿದೆ ನೋಡಿ ಸರ್. ಯಾವುದು ಇದು? 10ನೇ ಭಾವದ ಸ್ವಾಮಿ 10ನೇ ಮನೆಯಲ್ಲೇ, 5ನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ. ಆಹಾ, ಶುಕ್ರ ಗುರು ಇಬ್ಬರೂ ಗುರುಗಳೇ. ಒಬ್ಬ ದಾನವ ಗುರು ಆದರೆ ಒಬ್ಬರು ಇನ್ನೊಬ್ಬ ಮಾನವ ಗುರು, ದೇವರ ದೇವತೆಗಳ ಗುರು. ಗುರುಭ್ಯ ನೋಡಿ, ಇದನ್ನು ಗುರುಭ್ಯ ಯೋಗ ಅಂತ ಕರಿತೀವಿ ನಾವು. ಎರಡನೇದು ಮಾಲವ್ಯ ಮಹಾಪುರುಷ ರಾಜಯೋಗ. ಮೂರನೇದು ಹಂಸ ಮಹಾಪುರುಷ ರಾಜಯೋಗ. ನಾಲ್ಕನೇದು ಕುಬೇರ ಯೋಗ. ಹುಟ್ಟಿದ್ರೆ ಇಂಥ ಮಕ್ಕಳು ಹುಡ್ಬೇಕು ನೋಡ್ರಿ. ಗುರುಭ್ಯ ಯೋಗ ಯಾವ ಕಾಲದಲ್ಲಿ ಇವರು ಗುರುವಿನ ಆಶೀರ್ವಾದ ಪಡ್ಕೊಂಡು ಹುಟ್ಟಿದಾರೋ ಗೊತ್ತಿಲ್ಲ, ಒಟ್ಟು ಗುರುವಿನ ಆಶೀರ್ವಾದ ಸದಾ ಇವ್ರ ಜೊತೆಗಿರುತ್ತೆ. ಇವನು ಯಾವುದೇ ಕೆಲಸದಲ್ಲಿ ಕೈ ಹಾಕಿದ್ರು ಸಕ್ಸಸ್ ಅಂತಾನೆ, ಬಹಳ ಜ್ಞಾನಿಯಾಗಿ ಬೆಳೀತಾನೆ, ಬಹಳ ಪರೋಪಿಯಾಗಿ ಬೆಳೀತಾನೆ, ಬಹಳ ಪರಾಕ್ರಮಿಯಾಗಿ ಬೆಳೀತಾನೆ, ಮತ್ತೊಬ್ಬರಿಗೆ ನ್ಯಾಯ ಮತ್ತು ಕೊಡುವಂಥ ವ್ಯಕ್ತಿಯಾಗಿರ್ತಾನೆ. ಅದು ಗುರುಭ್ಯ ಯೋಗದ ಕೆಪಾಸಿಟಿ. ಮಾಲವ್ಯ ಮಹಾಪುರುಷ ರಾಜಯೋಗ, ಯಾರ ಜಾತಕದಲ್ಲಿ 10ನೇ ಮನೆಯಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಆಗುತ್ತೋ ಅವರು ವಿಪರೀತ ಸಾಹುಕಾರರಾಗಿರ್ತಾರೆ, ವಿಪರೀತ ಖ್ಯಾತಿಯನ್ನು ಪಡ್ಕೋತಾರೆ, ವಿಪರೀತ ವಿದ್ಯಾವಂತರಾಗಿರ್ತಾರೆ, ವಿಪರೀತ ಸುಖವನ್ನು ಅನುಭವಿಸ್ತಾರೆ, ವಿಪರೀತ ಜ್ಞಾನ ಹೊಂದಿರ್ತಾರೆ, ವಿಪರೀತ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ, ಒಳ್ಳೆಯ ಮಾತುಗಾರರಾಗಿರ್ತಾರೆ, ಮಾತಿನಲ್ಲಿ ಬಹಳ ರುಚಿ ಇರುತ್ತೆ. ಅದು ಅಲ್ಲದೆ ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಡಿರ್ಬೋದು, ಡ್ರಾಮಾ ಇರ್ಬೋದು, ಟಿವಿ ಇಂಡಸ್ಟ್ರಿ ಇರ್ಬೋದು, ಇಲ್ಲ ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು. ಈ ರೀತಿ ಕಲೆಯನ್ನು ತಮ್ಮನ್ನು ತಾವು ಅಳವಡಿಸ್ಕೋತಾರೆ. ಪಂಚಮಹಾಪುರುಷ ರಾಜಯೋಗ, ಮಾಲವ್ಯ ಮಹಾಪುರುಷ ರಾಜಯೋಗ ಅಂದರೆ ಪಂಚಮಹಾಪುರುಷ ರಾಜಯೋಗ, ಗುರುಭ್ಯ ಯೋಗ, ಮಾಲವ್ಯ ಮಹಾಪುರುಷ ರಾಜಯೋಗ, ಹಂಸ ಮಹಾಪುರುಷ ರಾಜಯೋಗ, ಕುಬೇರ ಯೋಗ. ನೋಡಿ, ಹಂಸ ಮಹಾಪುರುಷ ಯೋಗ ಜ್ಞಾನ, ಬುದ್ಧಿವಂತಿಕೆ, ಒಳ್ಳೆ ಕ್ಯಾರೆಕ್ಟರ್ನ ಹೊಂದಿರುತ್ತೆ. ಕುಬೇರ ಯೋಗ ಹುಟ್ಟಿನಿಂದ ಹಿಡ್ಕೊಂಡು ಕೊನೆಯವರೆಗೂ ಯಾವತ್ತೂ ಹಣಕ್ಕೆ, ಸುಖಕ್ಕೆ, ನೆಮ್ಮದಿಗೆ ಕಡಿಮೆ ಆಗೋದಿಲ್ಲ. ಯಾರ ಜಾತಕದಲ್ಲಿ ಈ ನಾಲ್ಕು ಯೋಗಗಳಾಗ್ತಾವ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ.
ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯವನ್ನು ಬಹಳ ಚೆನ್ನಾಗಿ ಕಂಡ್ಕೋತಾರೆ, ಬಹಳ ಸುಖಮಯ ಕಾಣ್ತಾರೆ. ಮಹರ್ಷಿ ಮೀರಾರ ಭಟ್ರು, ಮಹರ್ಷಿ ಪರಾಶ್ ಅವರು ತಮ್ಮ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಮಾಲವ್ಯ ಮಹಾಪುರುಷ ರಾಜಯೋಗ ಮತ್ತು ಹಂಸ ಮಹಾಪುರುಷ ರಾಜಯೋಗ. ಮಾಲವ್ಯ ಆಗಲಿ ಹಂಸ ಆಗಲಿ ಇವು ಏನಾದ್ರು ಪಂಚಮಹಾಪುರುಷ ರಾಜಯೋಗಗಳು ಐದೇ ಐದು ಗ್ರಹಗಳಿಂದ ಆಗೋದು. ಒಂದು ಬುಧನಿಂದ ಹಂಸ, ಸಾರಿ ಬುಧನಿಂದ ಭದ್ರ, ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ, ಶನಿಯಿಂದ ಸಸ, ಗುರುವಿನಿಂದ ಹಂಸ. ರಾಹು ಕೇತು ಆಗಲಿ ಸೂರ್ಯ ಹಾಗೂ ಚಂದ್ರನಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಜನರೇಟ್ ಆಗೋದಿಲ್ಲ. Extraordinary, ultimate. ನೋಡಿ, ರಾಹು 12ನೇ ಮನೆಯಲ್ಲಿದ್ದಾನೆ, ಉಚ್ಚ ಶುಕ್ರ ಇರೋದ್ರಿಂದ ನೋ ಪ್ರಾಬ್ಲಮ್. ಬಟ್ ಆದರೂ ಆದಷ್ಟು ಸರ್ಪದೋಷವನ್ನು ನೀವು ಮಾಡ್ಕೊಳ್ಳೋದು ಉತ್ತಮ. ಬಟ್ ಕುಜ ನೋಡಿ, ವಿರೋಧಿ 12ನೇ ಮನೆಯಲ್ಲಿದ್ದ ಇದನ್ನು ಮಾಂಗಲ್ಯ ದೋಷ ಅಂತ ಕರಿತೀವಿ ನಾವು. ಇದನ್ನೇನಂತ ಕರಿತೀವಿ? ಮಾಂಗಲ್ಯ ದೋಷ ಅಂತ ಕರಿತೀವಿ. ಆದರೆ ನೀವು ಮದುವೆ ಮಾಡುವಾಗ ಯಾರಿಗೆ ಮಾಂಗಲ್ಯ ದೋಷ ಇರುತ್ತೋ ನೀವು ಅವರನ್ನೇ ಮದುವೆ ಮಾಡಿದರೆ 100ಕ್ಕೆ 100 ಈ ಮಾಂಗಲ್ಯ ದೋಷ ನಿವಾರಣೆ ಆಗುತ್ತೆ. ಹೌದು, ನೀವು ಮದುವೆ ಆ ಹುಡುಗ ಮಾತ್ರ ಮಾಂಗಲ್ಯ ದೋಷ ಇದೆ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಮಾಂಗಲ್ಯ ದೋಷ ನಿವಾರಣೆ ಮಾಡುವ ಬದಲಿ ನನ್ನ ಮಾತು ಕೇಳಿದರೆ ಅವನ ಮದುವೆ ಮಾಡುವಾಗ ಮಾಂಗಲ್ಯ ದೋಷವಿರುವ ಹೆಣ್ಣಿನ ಜೊತೆ ನೀವು ಮದುವೆ ಮಾಡಿದ್ದೇ ನಿಜ ಆದರೆ ಯಾವುದೇ ಕಾರಣಕ್ಕೂ ಮಾಂಗಲ್ಯ ದೋಷ ಆಕ್ಟಿವೇಟ್ ಆಗೋದಿಲ್ಲ. ನೋಡಿ, ಗುರು ಸೀದಾ ನಿಮ್ಮ ಎರಡನೇ ಭಾವ, ಅದಾದ್ಮೇಲೆ ಸೀದಾ ನಾಲ್ಕನೇ ಭಾವ, ಅದಾದ್ಮೇಲೆ ಸೀದಾ ಆರನೇ ಭಾವ. ಗುರು 10ರಲ್ಲಿ ಒಳ್ಳೆ ಕೆಲಸ ಕೊಡಿಸ್ತಾನೆ, 2ರಲ್ಲಿ ಒಳ್ಳೆ ವ್ಯವಹಾರಸ್ಥರಾಗ್ತಾನೆ, 4ರಲ್ಲಿ ನೆಮ್ಮದಿ ಕೊಡ್ತಾನೆ, 6ರಲ್ಲಿ ಕಷ್ಟಗಳನ್ನು ಹೊಡೆದೋಡಿಸ್ತಾನೆ. ಈ ಮಗು ಕಷ್ಟ ಅಂತಲೇ ಇಲ್ಲ ನನ್ ಕೇಳಿದ್ರೆ. ಅದೇ ಶನಿ ಸೀದಾ ನೋಡಿ 11ನೇ ಭಾವ ನೋಡ್ತಾನೆ, ಅದಾದ್ಮೇಲೆ 3ನೇ ಭಾವ ನೋಡ್ತಾನೆ, ಅದಾದ್ಮೇಲೆ 6ನೇ ಭಾವ ನೋಡ್ತಾನೆ. 3ರಲ್ಲಿ ಭಂಡ ಧೈರ್ಯ ಕೊಡ್ತಾನೆ, 11ರಲ್ಲಿ ರಾಹುನಿಂದ ಆಗುವ ಎಲ್ಲ ಕೆಟ್ಟ ಫಲಗಳ ನಿವಾರಣೆ ಮಾಡ್ತಾನೆ. ನೀವು ಮಾಡಿಸೋಂಗಿದ್ರು ಕುಜ ಹಾಗೂ ರಾಹು ಶಾಂತಿ ಮಾಡಿಸ್ಕೊಳ್ಳಿ ಸಾಕು. ಬಟ್ 7 ಕ್ಯಾರೆಟ್ ಪಚ್ಚೆ ಮಾತ್ರ ಬೇಕು. This is must and should. ಹಾಂ, this is must and should ಅಂದ್ರೂ ಅಡ್ಡಿಲ್ಲ. ಬನ್ನಿ, ಹಾಗಾದರೆ ಮಗುವಿನ ಎಜುಕೇಶನ್ ಇದು ಸಾರಿ ಇದನ್ನ ನೋಡೋಣ, ದಾಂಪತ್ಯದ ಬಗ್ಗೆ ನೋಡೋಣ ಬನ್ನಿ.
ನೋಡಿ, ಬುಧ ನೀಚ ಭಂಗ ಆಗಿದ್ದಾನೆ, ಗುರು ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. 9ನೇ ಮನೆ ಸ್ವಾಮಿ ಕುಜ 7ರಲ್ಲಿದ್ದಾನೆ, ಶಶಿಮಂಗಳ ಯೋಗ ಆಗಿದೆ. ಸೊ ಹಾಗಾಗಿ ದಾಂಪತ್ಯವನ್ನು ಬಹಳ ಬಹಳ ಸುಖಮಯವಾಗಿ ಸಾಗಿಸ್ತಾನೆ. ದೊಡ್ಡ ರಾಜಯೋಗ, ಹಂಸ ಮಹಾಪುರುಷ ರಾಜಯೋಗ ಮತ್ತು ಶಶಿಮಂಗಳ ಯೋಗ ಆಗಿದ್ರಿಂದ ದಾಂಪತ್ಯವನ್ನು ಬಹಳ ಚೆನ್ನಾಗಿ ಅನುಭವಿಸ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. 5ನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿ ಬಂದಿದ್ದಾನೆ. 9ನೇ ಮನೆ ಸ್ವಾಮಿ 6ರಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಬಟ್ ಶನಿ ಬಹಳ ಚೆನ್ನಾಗಿರೋದ್ರಿಂದ ಒಳ್ಳೆಯ ವಿದ್ಯಾವಂತನಾಗ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ ಹಾಗಾದ್ರೆ ಕೆಲಸದ ಬಗ್ಗೆ ವಿಚಾರ ಮಾಡೋಣ. ಸರ್ಕಾರಿ ನೌಕರಿ, ಸೂರ್ಯ ನೀಚನಾಗಿದ್ದಾನೆ. 10ನೇ ಮನೆ ಸ್ವಾಮಿ 9ನೇ ಮನೆಯಲ್ಲಿದ್ದಾನೆ, ಶುಕ್ರ 9ನೇ ಮನೆಯಲ್ಲಿದ್ದಾನೆ. ನೋ ಪ್ರಾಬ್ಲಮ್, ಕೆಲಸಕ್ಕೆ ಏನು ತೊಂದರೆ ಇಲ್ಲ. ಬಟ್ ಈ ಮಗು ಒಂದು ಸ್ವಲ್ಪ ಯಾಕೋ ನನಗೆ ಡೌಟ್ ಬರ್ತಾ ಇದೆ ಪ್ರಿಯಾ ಅವರೇ, ಎಲ್ಲಿ ಮನುಷ್ಯ ಸನ್ಯಾಸಿ ಆಗ್ತಾನೋ ಅನ್ನೋ ನನಗೆ ಡೌಟ್ ಬರ್ತಾ ಇದೆ. ಈ ಮಗು ಸನ್ಯಾಸಿಯಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ರಾಹು ಮತ್ತು ಕುಜಶಾಂತಿ ಮಾಡಿಸ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ, ಇಷ್ಟೇ, ಮತ್ತೇನಿಲ್ಲ. ಬಟ್ ಮಗು ಸನ್ಯಾಸಿ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟವಾದಲ್ಲಿ 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.